Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ರಾಖಿಗೆ ನೋಡಿದಂಥ ಹುಡುಗಿ ಮನೆ ಕಡೆಯವರು ಚೌಟ್ರಿ ಬುಕ್ ಮಾಡ್ಕೊಂಬರೋಣ ಅಂತ ಹೇಳಿ ನಮ್ಮನ್ನ ಕರೆದಿದ್ರು. ಸೊ ಹಾಗಾಗಿ ನಾನು, ಅಕ್ಕ, ರಾಖಿ ಎಲ್ಲರೂ ಹೋಗ್ತಾ ಇದ್ದೀವಿ. ನಾವು ಅವ್ರ ಮನೆಗೆ ಹೋದಾಗ ಪವರ್ ಹೊರಟೋಗಿತ್ತು. ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಕತ್ಲೆ ಕತ್ಲೆ ಥರ ಬರ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಚೌಟ್ರಿ ಹತ್ರ ಬಂದಿದ್ದೀವಿ. ಚೌಟ್ರಿ ನೋಡ್ಬೋದು ಇವಾಗ ಎಷ್ಟು ದೊಡ್ಡದು ಚೌಟ್ರಿ ಅಂದರೆ ತುಂಬ ದೊಡ್ಡದು. ಅದರಲ್ಲಿರುವಂಥ ಒಂದೊಂದು ರೂಮ್ ಕೂಡ ತುಂಬ ದೊಡ್ಡದು. ಸೊ ಹುಡುಗಿಗೆ ಹುಡುಗಂಗೆ ಕೊಟ್ಟಿರೋಂಥ ರೂಮ್ ಕೂಡ ತುಂಬ ದೊಡ್ಡ ದೊಡ್ಡದಾಗೇ ಇತ್ತು. ತುಂಬ ಚೆನ್ನಾಗಿತ್ತು ಚೌಟ್ರಿ ಅಂತೂ, ಒಳ್ಳೆ ಅರಮನೆ ಪ್ಯಾಲೇಸ್ ಇದ್ದಂಗೆ ಇತ್ತು. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅವ್ರ ಮನೆ ಕಡೆಯವರು ಕೂಡ ತುಂಬ ಇಷ್ಟಪಟ್ಟಿನೇ ಮಾಡಿರೋ ಅಂಥದ್ದು. ಚೌಟ್ರಿನ ಬುಕ್ ಮಾಡೋಕ್ಕೂ ಮುಂಚೆ ಈ ರೀತಿ ಹುಡುಗನ ಮನೆ ಕಡೆಯವರು, ಹುಡುಗಿ ಮನೆ ಕಡೆಯವರು ಒಮ್ಮೆ ಒಂದ್ಸತಿ ಈ ಥರ ಬಂದು ಚೌಟ್ರಿನೆಲ್ಲ ನೋಡಿ ಒಪ್ಪಿಗೆ ಕೊಟ್ಟು ಬುಕ್ ಮಾಡೋದು ಒಳ್ಳೇದು ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಸುಮಾರು ಜನ ಮದುವೆಗಳಲ್ಲಿ ನೋಡಿದ್ದೀನಿ, ಚೌಟ್ರಿನ ಈ ರೀತಿ ಬುಕ್ ಮಾಡಿದ್ದಾರೆ, ಈ ಥರದ್ದು ಬುಕ್ ಮಾಡಿದ್ದಾರೆ, ಒಂದು ಫ್ಯಾನ್ ಇಲ್ಲ, ಒಂದು ಲೈಟಿಂಗ್ ಇಲ್ಲ, ಒಂದು ಚೆನ್ನಾಗಿಲ್ಲ, ಏನಿಲ್ಲ, ಹಾಗೆ ಉಳ್ಕೊಳ್ಳೋಕೆ ಜಾಗ ಚೆನ್ನಾಗಿಲ್ಲ, ರೂಮ್ ತುಂಬ ಚಿಕ್ಕದು, ಅಥವಾ ಈ ಪಾರ್ಕಿಂಗಿಗೆ ಸ್ಪೇಸ್ ಇಲ್ಲ, ಗಾಡಿಗಳು ನಿಲ್ಸಕ್ಕೆ ತುಂಬ ತೊಂದರೆ, ಈ ಥರದ್ದು ಏನೇನೋ ಒಂದು ರೀಸನ್ಗಳಿಂದ ಮದುವೆಗಳನ್ನ ಕ್ಯಾನ್ಸಲ್ ಮಾಡ್ಕೊಳ್ಳುವಂಥದ್ದು, ಮುಖ ಮುರ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಮಾಡ್ಕೊಂಡಿರ್ತಾರೆ. ಸೊ ಅದೇ ಕಾರಣಕ್ಕಾಗಿ ನಾನು ಹೇಳ್ತೀನಿ, ನಿಜವಾಗ್ಲೂ ಒಂದು ಚೌಟ್ರಿ ಬುಕ್ ಮಾಡುವಾಗ ಹುಡುಗನ ಮನೆ ಕಡೆಯವರು, ಹುಡುಗಿ ಮನೆ ಕಡೆಯವರು ಇಬ್ಬರು ಒಪ್ಪಿಗೆಯಿಂದ ನೋಡಿ ಬುಕ್ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೆಂದರೆ ಮದುವೆ ಟೈಮಲ್ಲಿ ಕಿರಿಕ್ ಮಾಡ್ಕೊಳ್ಳೋದು, ಮನಸ್ತಾಪ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಈ ಥರ ನೋಡಿ ನಿರ್ಧಾರ ಮಾಡ್ಕೊಳ್ಳೋದು ತುಂಬ ಒಳ್ಳೇದು. ಸೊ ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರುತ್ತೆ. ಅವಾಗ ಯಾರೇನು ಹೇಳಿದ್ರು ಅವಾಗ ತಲೆ ಕೆಡ್ಸ್ಕೊಳ್ಳೋಷ್ಟಿರಲ್ಲ. ಇವಾಗ ಹುಡುಗನ ಮನೆ ಕಡೆಯವರು ಬಂದು ನೋಡಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಪ್ಪಿಗೆ ಕೊಟ್ಟು ಇವರು ಬುಕ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ಮದುವೆ ಟೈಮಲ್ಲಿ ಕಿವಿ ಚುಚ್ಚೋರು ತುಂಬ ಹೆಚ್ಚಾಗ್ತಾರೆ. ಸೊ ಏನು ಈ ಥರದ್ದು ಚೌಟ್ರಿ ಬುಕ್ ಮಾಡಿದ್ದಾರೆ, ಥೂ ಜಾಗ ಚೆನ್ನಾಗಿಲ್ಲ, ಚೌಟ್ರಿ ಚೆನ್ನಾಗಿಲ್ಲ, ಇಲ್ಲಿ ಮೇಂಟೆನೆನ್ಸ್ ಚೆನ್ನಾಗಿಲ್ಲ, ಆಗಿದೆ ಹೀಗಿದೆ ಅಂತ ಒಂದಷ್ಟು ಮಾತುಗಳನ್ನ ಹೇಳಿ ಅವ್ರಿಗೊಂದಷ್ಟು ಮುಜುಗರ ಪಡಿಸ್ತಾರೆ. ಸೊ ಅವ್ರ ಮುಂದೆ ಅವರಿಗೆ ಬೆಲೆ ಕಡಿಮೆ ಆಗೋ ರೀತಿ ಮಾತಾಡ್ತಾರೆ. ಸೊ ಅವಾಗ ಅವ್ರಿಗೇನು ಅನ್ಸುತ್ತೆ, ಸೊ ಬಂದವ್ರ ಮುಂದೆಲ್ಲ ನಮ್ಮ ಮರ್ಯಾದೆ ಪ್ರಶ್ನೆ ಈ ರೀತಿ ಆಗೋಯ್ತು, ಹಾಗಾಯ್ತು, ಹೀಗಾಯ್ತು ಅಂತ ಅವ್ರಿಗೂ ಒಂದಷ್ಟು ಕೋಪ ಜಾಸ್ತಿ ಆಗುತ್ತೆ. ಸೊ ಒಂದಷ್ಟು ಕೆಲವೊಂದು ಶಾಸ್ತ್ರಗಳಲ್ಲಿ ಏನಾದ್ರು ಮಿಸ್ಟೇಕ್ ಆದಾಗ ಆ ಕೋಪನ ತೆಗೆದು ಅದ್ರ ಮೇಲೆ ಹಾಕ್ಬಿಡ್ತಾರೆ. ಸೊ ಈ ಥರದ್ದೆಲ್ಲ ನಡೆಯೋದಕ್ಕಿಂತ ಮುಂಚೆ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ ಈ ರೀತಿ ಇಬ್ಬರು ಮನೆಯವರು ಒಪ್ಪಿಗೆ ತಗೊಂಡು ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ. ಇಲ್ಲಾಂದರೆ ಮುಂದೆ ಒಂದೊಂದಲ್ಲ ಒಂದೊಂದು ಚುಚ್ಚು ಮಾತುಗಳು ಬರ್ತಾನೆ ಇರುತ್ತೆ. ಅವರೇ ನಮ್ಮನ್ನು ಕೇಳಿ ಚೌಟ್ರಿ ಬುಕ್ ಮಾಡಿದಾರಾ ಅಥವಾ ನಾವು ಹೇಳ್ದಾಗ ಏನಾದರೂ ಮಾಡಿಕೊಟ್ಟಿದ್ದಾರಾ, ಹಾಗೆ ಹೀಗೆ ಅಂತ. ಸೊ ಇದು ಯಾವುದಕ್ಕೂ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ, ಸೊ ಇವಾಗ ಚೌಟ್ರಿ ನೋಡ್ಕೊಂಡು ಹೊರಟಿದ್ದೀವಿ ನಾವು. ಹೊರಗಡೆ ಕೂಡ ಜಾಗ ತುಂಬ ಚೆನ್ನಾಗಿದೆ, ಸ್ಪೇಸ್ ಎಲ್ಲ ಇದೆ, ಗಾಡಿ ನಿಲ್ಸೋದಕ್ಕೆ ಪಾರ್ಕಿಂಗ್ ಸ್ಪೇಸು. ಸೊ ತೊಂದರೆ ಏನೂ ಇಲ್ಲ, ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸೊ ನಾವು ಕೂಡ ತುಂಬಾ ಖುಷಿಯಾಗಿ ಒಪ್ಕೊಂಡು ಅವ್ರಿಗೆ ಹೇಳ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿರೋದನ್ನೇ ಮಾಡಿದ್ದೀರಾ ಅಂತ. ಒಂದು ಹೆಣ್ಮಗುವಿನ ಮದುವೆ ಮಾಡೋದು ತುಂಬ ಕಷ್ಟ ಕಣ್ರಿ ಮಾತ್ರ, ನಿಜವಾಗ್ಲೂ ಎತ್ತವ್ರಿಗೆ ಅದೆಷ್ಟು ಕಷ್ಟ ಅಂದರೆ ತುಂಬ ಕಷ್ಟ. ಆದರೆ ಅದನ್ನು ನಾವು ಗೌರವಿಸ್ಬೇಕು. ಕೆಲವರು ಗೌರವಿಸ್ತಾರೆ, ಕೆಲವರು ಗೌರವಿಸಲ್ಲ. ಹೇಗೆ ಅಂದರೆ ತುಂಬ ಹೀಯಾಳ್ಸೋದು ಜಾಸ್ತಿ. ಇರೋದೊಬ್ಳು ಮಗಳು ಅಥವಾ ಇರೋರಿಬ್ರು ಹೆಣ್ಮಕ್ಳು ಅದ್ದೂರಿಯಾಗಿ ಮಾಡ್ಬೋದಿತ್ತು. ಅವ್ರಿಗೆ ಎಷ್ಟೇ ಜನ ಹೆಣ್ಮಕ್ಳು ಇರಲಿ ಅದು ಲೆಕ್ಕ ಬರಲ್ಲ ರೀ. ಅವರು ಮದುವೆ ಮಾಡಿಕೊಡ್ತಾರಲ್ಲ, ಅವರು ಒಂದೊಂದು ಒಂದೊಂದು ರೂಪಾಯಿನೂ ಅಡ್ಜಸ್ಟ್ ಮಾಡಿ ಮದುವೆ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ಹೆಣ್ಮಗ್ಳನ್ನ. ಸೊ ಅಂಥದ್ರಲ್ಲೂ ಅವರು ಸಾಲನೋ ಸೂಲನೋ ಮಾಡಿ ಮಾಡಿರ್ತಾರೆ. ಆದರೆ ಈ ಮದುವೆಗೆ ಬಂದಿರ್ತಾರಲ್ಲ ನಾಲ್ಕು ಜನ ಅಂತ ಇರ್ತಾರಲ್ಲ ಮಾತಾಡೋರು, ಅವ್ರ ಬಾಯಿಗಳಿಗೆ ಏನು ಹೇಳ್ಬೇಕು ರೀ, ಒಂದು ಗೊತ್ತಿಲ್ಲ. ಅವ್ರಿಗೆ ಎಷ್ಟೇ ಚೆನ್ನಾಗಿ ಅಡುಗೆನಾಗಲಿ ಮದುವೆನಾಗಲಿ ಮಾಡಿಕೊಟ್ರು ಅದ್ರಲ್ಲಿ ಒಂದಲ್ಲ ಒಂದು ತಪ್ಪನ್ನು ಹುಡುಕಿ ಹುಡುಕ್ತಾರೆ. ಸೊ ಅದು ಏನೂ ಮಾಡೋಕ್ಕಾಗಲ್ಲ, ಅನ್ನೋರು ಅಂತ ಇರ್ತಾರೆ ಅಂತೇಳಿ ಬಿಟ್ಟಾಕ್ಬಿಡ್ಬೇಕು. ಸೊ ನಾವು ಚೌಟ್ರಿ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಹುಡುಗಿಯ ತಾಯಿ ಮತ್ತು ಹುಡುಗಿ ಇಬ್ಬರು ಸೇರಿಕೊಂಡು ಅಡುಗೆನ ಮಾಡಿದರು. ತುಂಬ ಚೆನ್ನಾಗಿ ತುಂಬ ಪ್ರೀತಿಯಿಂದ ಅಡುಗೆ ಮಾಡಿದರು. ಬಿಸಿ ಬಿಸಿ ಅದು ಮುದ್ದೆ ಮತ್ತು ಮಟನ್ ಸಾರು, ಚಿಕನ್ ಫ್ರೈ ಎಲ್ಲನೂ ಮಾಡಿದರು. ತುಂಬ ಖುಷಿ ಆಯಿತು ನನಗೆ. ಪಾಪ ನಮ್ಮ ರಾಕಿ, ಅವನು ಅರ್ಧ ಮುದ್ದೆ ಕೇಳ್ದ, ಆದರೆ ಅವರು ಒಂದು ಮುದ್ದೆ ಇಟ್ಬಿಟ್ರು. ಅವ್ನಿಗೆ ಆಲ್ರೆಡಿ ಒಂದು ದೋಸೆ ಮತ್ತು ಪಾಯಸ ಎಲ್ಲ ತಿಂದು ಹೊಟ್ಟೆ ಲೋಡಾಗ್ಬಿಟ್ಟಿತ್ತು ಅವ್ರ ಮನೆಗೆ ಹೋದಾಗ. ಸೊ ನಮಗೆ ಪಾಯಸ ಎಲ್ಲ ಕೊಟ್ಟಿದ್ರಲ್ಲ, ಅದೇ ಇನ್ನೂ ಡೈಜೆಷನ್ ಆಗಿರಲಿಲ್ಲ. ಸೊ ಹಿಂದಿಂದೇನೆ ನಮಗೆ ಊಟ ಕೂಡ ಕೊಟ್ಟರು. ಹಾಗಾಗಿ ಪಾಪ ಅವನಿಗೆ ಕಷ್ಟ ಆಯಿತು. ಅವನು ಅದಕ್ಕೆ ಒಂದು ಮುದ್ದೆ ಬೇಡ ಅರ್ಧ ಮುದ್ದೆ ಕೊಡಿ ಅಂದರೆ ಅವರು ಒಂದು ಮುದ್ದೆನೇ ಕೊಟ್ಬಿಟ್ಟಿದ್ದಾರೆ. ಅವನಿಗೆ ಪಕ್ಕದಲ್ಲೇ ಅವ್ರ ಮಾವ ಇದ್ದಿದ್ದರಿಂದ ಏನೂ ದೂಸರ ಮಾತಾಡೋಕ್ಕಾಗದೆ ಸುಮ್ಮನೆ ತಿಂದ್ಬಿಟ್ಟಿದ್ದಾನೆ. ಅದು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಸೊ ಊಟ ಅಂತೂ ತುಂಬ ರುಚಿಯಾಗಿತ್ತು. ಇಷ್ಟು ರುಚಿಯಾಗಿರೋದಕ್ಕೆ ಕಾರಣನೇ ಅವ್ರ ಪ್ರೀತಿ. ಸೊ ಪ್ರೀತಿಯಿಂದ ಅಡುಗೆನ ಮಾಡಿ ನಮಗೆ ಬಡಿಸಿದ್ರು. ಅವ್ರದ್ದು ತುಂಬ ದೊಡ್ಡ ಮನಸ್ಸು, ತುಂಬ ದೊಡ್ಡ ಕೈ. ಸೊ ಹಂಗಾಗಿ ನೋಡಿದ್ರೆ ಅನ್ಸುತ್ತೆ ನನ್ನ ತಟ್ಟೆಯಲ್ಲಿ ಊಟ ಎಲ್ಲ ಎಷ್ಟು ಜಾಸ್ತಿ ಹಾಕಿದ್ರು ಅಂತ. ನಮಗೆ ಊಟ ತುಂಬ ಜಾಸ್ತಿ ಆಗೋಯ್ತು. ಸೊ ನನಗೆ ಕೊನೆ ಕೊನೆಯಲ್ಲಿ ಚಿಕನ್ ಫ್ರೈ ಎಲ್ಲ ಏನೂ ತಿನ್ನೋಕ್ಕೆ ಆಗಲಿಲ್ಲ. ಸೊ ಒಂದು ಮುದ್ದೆ ಹಾಕಿಸ್ಕೊಂಡು ಸ್ವಲ್ಪ ರೈಸ್ ಹಾಕಿಸ್ಕೊಂಡು ಊಟ ಮಾಡಿ ಎದ್ವಿ. ಸೊ ಇವಾಗ ಕೊನೆಯಲ್ಲಿ ಬರುವಾಗ ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಹೇಳಿ ಸೊ ಫೋಟೋಸ್ ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಸೊ ತುಂಬ ಇಷ್ಟ ಆಯಿತು ಎಲ್ರಿಗೂ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.